ನೋಡ್ರಪ್ಪ, ಫಿನಿಕ್ಸ್ ಮಾರ್ಕೆಟ್ ಸಿಟಿ ಮಾಲಿಗೆ ಬಂದಿದ್ದೇವೆ ನೋಡ್ರಿ.
ಬ್ರೋ ಏನಿದು?
ಹಾಂ, ಇದು ಫಿನಿಕ್ಸ್ ಮಾರ್ಕೆಟ್ ಸಿಟಿ ಮಾಲಿನ ಮ್ಯಾಪ್ ಅಣ್ಣ ಇದು.
ಹಾಂ ಬ್ರೋ, ಹೌದಾ?
ಹಾಂ ಹೌದಣ್ಣ.
ಏನು ಏನು ಹುಡುಕ್ಬೋದು ಇದರಲ್ಲಿ?
ಇದರಲ್ಲಿ ನಿಮ್ಗೆ ಏನು ಬೇಕಾದ್ರೂ ಹುಡುಕ್ಬೋದಣ್ಣ. ಇಲ್ಲಿ ಇಲ್ಲಿ ಬರ್ಬೇಕಣ್ಣ, ಇಲ್ಲಿ ಸರ್ಚಿನ ಆಪ್ಷನ್ ಹೋಗ್ಬೇಕು, ಏನು ಬೇಕು ಅಣ್ಣ ಕಿಡ್ಸ್ ಝೋನ್ ಹೋಗೋಣ.
ಅಂದರೆ ಅಂದರೆ ಎಲ್ಲ ಸಿಗುತ್ತೆ ಇಲ್ಲಿ?
ಹಾಂ, ಎಲ್ಲ ಸಿಗ್ತಣ್ಣ.
ನಮಗೇನು ಬೇಕು ಅಂದರೂ ಇಲ್ಲಿ ಸರ್ಚ್ ಮಾಡ್ಬೋದಾ?
ಹಾಂ, ಸರ್ಚ್ ಮಾಡ್ಬೋದಣ್ಣ.
ಓಹೋ, ಸಖತ್ತಾಗೈತೆ ಬ್ರೋ.
ಹಾಂ, ತಗೊಂಡು ನೋಡ್ಬೋದಣ್ಣ.
ಹ್ಞೂ ಹ್ಞೂ ಹುಡುಕಿದ್ರೆ ಸಿಗುತ್ತೆ ಇಲ್ಲಿ.
ಹಾಂ, ಸಿಗುತ್ತೆ.
ಸರ್ಚ್ ಮಾಡಿ ಬ್ರೋ. ಏ ಇದು ಸಖತ್ತಾಗೈತಲ್ಲ, ಎಲ್ಲ ಎಲ್ಲ ಮಾಲ್ಗಿಂತ ಇದು ಸಖತ್ತಾಗೈತೆ.
ಹಾಂ, ಸಖತ್ತಾಗಿದೆ.
ಇದು ಇದು ಇದೊಂದು ಫ್ಯೂಚರ್ ಚೆನ್ನಾಗಿ ಕೊಟ್ಟವನೆ.
ಇದು ನಾವು ಇಲ್ಲೇ ಸರ್ಚ್ ಮಾಡ್ಕೋಬೋದಣ್ಣ ಏನು ಬೇಕಾದ್ರೆ.
ಓಹೋ ಹೋ ಹೋ, ಹೌದಾ?
ಹೌದಾ?
ಫಿನಿಕ್ಸ್ ಮಾರ್ಕೆಟ್ ಸಖತ್ತಾಗೈತೆ ಬ್ರೋ. ಇದೇನಿದು?
ಆಡ್ತೀಯಣ್ಣ?
ಚೆಸ್ ಗೇಮ? ಓ ಚೆಸ್ಸ ಇದು? ಏ ಸಖತ್ತಾಗಿಲ್ಲ ಚೆಸ್ ನೋಡ್ಲ.
ಇಲ್ಲದ ನೋಡೋಣ, ಇಲ್ಲದ ನೋಡೋಣ ಕಿಂಗ್.
ವಾ, ಚೆಸ್ ಆಡಕ್ ಬರೋದ ನಿಂಗೆ?
ಏ ಇಲ್ವಾ ಅಣ್ಣ, ಇಲ್ಲಿ ಬೋಟ್ ನೋಡ್ಬಾ.
ಸಖತ್ತಾಗಿತ್ತಲ್ಲ. ನಾನು ಥಿಂಕೇ ಮಾಡಿರ್ಲಿಲ್ಲ ಈ ಥರನೂ ಚೆಸ್ ಇರುತ್ತಂತ. ಏ ನಾನು ಥಿಂಕೇ ಮಾಡಿಲ್ಲ ಚೆಸ್ ಹಿಂಗಿರತ್ತಂತ.
ಏ ಇಲ್ಲ ಅಣ್ಣ, ಬೋಟ್
ಏ ಬೋಟು, ವಾ ಬೆಸ್ಟ್ ಕೊಟ್ಟವನೇ. ಎಲ್ಲ ಎಲ್ಲ ಕಡೆ ಕಂಪೇರ್ ಮಾಡಿದ್ರೆ ಬೆಸ್ಟ್ ಐತಿ ಇಲ್ಲೆಲ್ಲ. ಇದೇನು ಇಷ್ಟುದ್ದ ಐತೆ? ವಾ, ಸ್ವಲ್ಪ ಈ ಕಡೆ ಬನ್ನಿ ಬ್ರೋ. ಇದೇನು ಕಾಣಿಸ್ತಾನೆ ಇಲ್ಲ ಬ್ರೋ, ಬರ್ತಾ ಇಲ್ಲ ಬ್ರೋ. ಇನ್ನೊಂದು ಸ್ವಲ್ಪ. ಹಾ,
ಕ್ಯಾಪ್ ತೋರ್ಸೋಣ ಇದು.
ಕ್ಯಾಪ್ ಯಾವುದು?
ರೈಟ್ ರೈಟ್,
ಇವು ಕ್ಯಾಪ್ಸ? ಬಾ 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 ಹೆಂಗಿದ್ರೆ. ಹಾಂ
ಚೆನ್ನಾಗಿದೆ.
ಹ್ಞೂ, ಪೂಮಾ ಎಲ್ಲ ಇದೆ ನೋಡು, ಕಾಣಿಸ್ತಾ ಇದೆ ಅಲ್ಲಿ. ಇದೇನಿದು? ಓ ಇದೆಲ್ಲನಾ? ಓ ಕಾಫಿ, ಕಾಫಿ ಸ್ಮೆಲ್ಲು ಸಖತ್ತಾಗೈತೆ ಬ್ರೋ. ಯಾರಿಗಾದ್ರೂ ಕಾಫಿ ಕುಡಿಬೇಕಂದ್ರೆ ಇಲ್ಲೇ ಬನ್ನಿ ಬ್ರೋ. ಎಲ್ಲ ಡ್ರೆಸ್ಸೇ ಇದಾವೆ ಇಲ್ಲೆಲ್ಲ. ಏನಾದರೂ ತೋರಿಸ್ಬೇಕು ಚೆನ್ನಾಗಿರೋದು ಅಂತಂದು ಕಸನಂದ್ರೆ ಬರೀ ಡ್ರೆಸ್ ಬಿಟ್ಟರೆ ಏನೂ ಕಾಣಿಸ್ತಾ ಇಲ್ಲ ನನಗಂತೂ. ಓ ಅದು ನೋಡೇ ಇಲ್ವಲ್ಲ ಬ್ರೋ, ನಾವು ನೋಡಿದೀವ?
ಏ ನೋಡಿದ ಅಣ್ಣ,
ಓಹೋ, ಬಟ್ ವಿಡಿಯೋ ಕ್ಲಿಯರ್ ಹಾಕಸಿ ನಾವು ಮಾಡೇ ಇಲ್ಲ. ಬನ್ನಿ ಬ್ರೋ. ಇದು ನಾವು ಡೇಯಲ್ಲಿ ಬರ್ತೀವಲ್ಲ, ಸ್ವಲ್ಪ ಲೈಟಿಂಗ್ಸ್ ಚೆನ್ನಾಗಿ ಕಾಣಿಸಲ್ಲ.
ಬಾಣ ಒಳಗಡೆ ಒಂದು ರೌಂಡ್ ಹೋಗ್ಬಾ.
ಒಳಗಡೆ ಏನೋ ಹೋಗ್ತೀಯ ಬ್ರೋ, ಅದೇ ನೋಡಿರೋದು ನೋಡಿರೋದು ಬಿಟ್ಟರೆ ಏನು ಮಣ್ಣಿರುತ್ತೆ ಇಲ್ಲಿ.
ಏ ನೋಡಮ್ಮ ಅಣ್ಣ,
ಏ ಇಲ್ಲಿ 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 ಇಲ್ಲಿ
ರೀಲ್ಸ್ ರಾಣಿ ಅದು.
Super super madam, madam super madam, best. ಸಖತ್ತಾಗೈತೆ ಇದು. ಏ ಅಲ್ಲಿ ಪೂಮಾಗ ಹೋಗ್ಬರಂಬಾರಲ್ಲ ಫಸ್ಟು.
ನಡಿ ಅಣ್ಣ.
ಆ ಕಡೆಯಿಂದ ಹೋಗೋಣ ಬಾ, ಆ ಕಡೆಯಿಂದ ಹೋಗೋಣ ಬಾ, ಆ ಕಡೆಯಿಂದ. ಅಲ್ಲಿಂದ ಸ್ವಲ್ಪ ಪಾಪ ಅವ್ರು ಯಾವ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾ ಇರ್ಬೋದು?
ಅವರ ಮೇ ಬಿ ಇಂಗ್ಲೀಷ್ ಸಾಂಗ್ ಇರ್ಬೋದು.
ಹಾಂ, ಇಂಗ್ಲೀಷ್ ಹಂಗ ಇಲ್ಲ, ಅವ್ರು ನೇಪಾಳದವರು, ಹಿಂದಿ ಅನ್ಸುತ್ತೆ. ನೇಪಾಳಿ ನೇಪಾಳಿ ಭಾಷೆನಾ? ಹೌದು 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 ಬ್ರೋ. ಕಲರ್ ಪ್ಲಸ್ ಏನು ಕಲರ್ ಪ್ಲಸ್ ಏನೋಪ್ಪ ಇದೇನಿದು? Cotton world. ಎಲ್ಲಿ ಬಂದ್ವಿ? ಇಲ್ಲಿ. ಹೇಯ್, ಯಾರೋ ನಿಮ್ಮ ಮದುವೆ ಗಂಡು ನಿಂತಿದ್ದಾನೆ ಇಲ್ಲಿ, ಸಾಕಾದಾಗಿದ್ದಾನೆ. ಏ ಇಲ್ಲಿ ನಿಂತಿದ್ದಾರೆ ಲವರ್ಸ್ ಇಬ್ರು, ಸಾಕಾದಾಗಿದ್ದಾರೆ ಇವರಿಬ್ರು. ಮತ್ತೇನು ಚೆನ್ನಾಗೈತೆ ಇಲ್ಲಿ, ಏನು ಚೆನ್ನಾಗೈತೆ ಏನಿದು?
ಅಂತ ತೋರ್ಸೋಣ ಐಟಮ್ ಐಟಮ್ ಇಲ್ಲ.
ಏ ಅದು ಏನು ತೋರಿಸ್ತೀಯಪ್ಪ, ಪ್ರೇಕ್ಷಕರ ತೂ ತೂ ಅಂತಂದು ಕಸಿನ ಹೋಗಿತ್ತಾರ.
ಏ ಇದು ನೋಡೋಣ, ಕಲರ್ಫುಲ್ ಆಗಿಲ್ಲ ಅಣ್ಣ.
ಹಾಂ, ಇದು ಸಖತ್ತಾಗೈತೆ. ಯಾವುದೋ ನೈನ್ಟೀನ್ ಫೋರ್ಟಿ ಏಟ್ ಕಾಲದ
ತೋರ್ಸೋಣ, ಕರೆಕ್ಟಾಗಿ ತೋರ್ಸೋಣ ಅವ್ರಿಗೆ.
ಥರ ಐತೆ ಇದು. ಹ್ಞೂ, ಸಖತ್ತಾಗೈತಲ್ಲ ಇಲ್ಲಿ, ಸೂಪರ್ ಆಗೈತವ. ಕಲರಿಂಗ್ ಸಖತ್ತಾಗೈತಲ್ಲ, ಸೂಪರ್ ಆಗೈತೆ. ಕಲರಿಂಗ್ ಒಂದು ಸಖತ್ತಾಗೈತೆ ಇದರಲ್ಲಿ. ಬಾ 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 ಹುಲಿ, ಎಲ್ಲಿ ಏನು ತೋರಿಸ್ತೀಯ ಅಲ್ಲಿ?
ಎಲ್ಲಿ ತೋರ್ಸೋಣ ಇನ್ನೊಂದ್ಸಲ? ಬ್ಯಾಗ್ ಬ್ಯಾಗ್
ಬ್ಯಾಗ್ಸ್ ಏನು ತೋರಿಸ್ತೀಯ ಪಾಪ? ಹಾಂ, ಏ ಇದು ವಾ, ಇದು ಸಖತ್ತಾಗೈತಲ್ಲ
ಬಾಲಿವುಡ್ ಎಲ್ಲಿ ತೋರ್ಸೋಣ ಕರೆಕ್ಟ್
ಬ್ರೋ. ನೋಡಿ ಬ್ರೋ, ಎಷ್ಟು ಚೆನ್ನಾಗೈತೆ, ಸಖತ್ತಾಗೈತಲ್ಲ. ಹ್ಞೂ ಹ್ಞೂ ಬಾಲಿವುಡ್ ಅಂದರೆ ಸಲ್ಮಾನ್ ಖಾನ್, ಶಾರುಖ್ ಖಾನ್ ಬರ್ತಾರಲ್ಲಿ.
ಸರಿಯಾಗದ ಅಣ್ಣ. ಹ್ಞೂ ಏ ಅವರೆಲ್ಲ ಎಲ್ಲಿ ಬರ್ತಾರಣ್ಣ ಇಲ್ಲಿ?
ಹಾಂ ಹಾಂ, ಮತ್ತೆ ಏನಕ್ಕೆ ಬಾಲಿವುಡ್ ಬರ್ದವ್ರೆ? ಸ್ಯಾಂಡಲ್ವುಡ್ ಅಂತಂದು ಕಸಿನ್ ಬರೆದ್ರೆ ಮುಗಿದೇ ಹೋಗ್ತಿತ್ತಲ್ಲ ಅವರಿಗೆ. ಏನಪ್ಪ
ಭಾಳ ನಮ್ಮ ಪೂಮಾ ಬರ್ತಾವ, ಒಂದ್ಸಲ ಪೂಮಾ ವಿಸಿಟ್ ಕೊಡೋಣ ಭಾಳ.
ಪೂಮಾ ವೀಸಿರ್ ಕೊಡ್ಬೋದು ಬ್ರೋ.
ಪೂಮಾ ಲೋಗೋ ತೋರ್ಸು.
ಪೂಮಾನಾ? ಹ್ಞೂ, ನಮ್ಮ ಪೂಮಾ ಹೆಂಗೈತೆ, ಸಖತ್ತಾಗೈತೆ ಪೂಮಾ.
ಪೂಮಾ ಸಖತ್ತಾಗೈತಣ್ಣ.
ಹ್ಞೂ, ಇದೇನಿದು? ವ್ಯಾನ್ ಹ್ಯೂ ಸೇನ್ ಏನಿದು?
ಹೌಸನ್
ಏ ಏನ್ರಲ್ಲ ಬರ್ದಿದ್ದೀರಾ ವ್ಯಾನ್ ಹುಸೇನ್ ಅಂತ, ಹ್ಯೂಸೇನ್ ಅಂತ. ಏ ಯಪ್ಪ, ನನಗೆ ಓದೋಕ್ಕೂ ಬರ್ತಾ ಇಲ್ಲ.
ಹೌಸನ್ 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 ಫ್ಯಾನ್ ಹೌಸನ್
ಏ ಏನು ಬರ್ದವ್ರಪ್ಪ ಲೇ, ಇದು ಯಾವ ಇದು ಚೀನಾನ ಇದು? ಕರ್ನಾಟಕದಲ್ಲಿ ಇದ್ಕೊಂಡು ಕೇಸಿನ ಈ ಥರನೂ ಬರೀತಾರೆ, ಈ ಥರನೂ. ಇದೇನಿದು ಕಾಂಪಾನೇರೋ? ಏನಿದು ಕಾಂಪಾನೇರೋ?
ಕಂಪನಿಯವರು ಬ್ಯಾಗ್ಸ್
ಯಪ್ಪ, ಏನು ಅರ್ಥ ಕೊಡುತ್ತೆ?
ಅಲ್ಲ ಅಣ್ಣ, ಅವ್ರಿಗೆ ಇಷ್ಟ ಆಗಿದ್ನೇ ಮಾಡೋದು.
ಮತ್ತೇನು ಚೆನ್ನಾಗೈತಲ್ಲಿ ಬಾಟ ಏನು ಎಲ್ಲರೂ ನೋಡಿರೋದೇ.
ಬಾಟ ಸರ್ ಅಣ್ಣ.
ಶ್ರೀಕೃಷ್ಣನ ಅವನು
ಏ ಅಲ್ಲ, ಅವನು ಮೋಹನ್.
ದುರ್ಯೋಧನ ಅನ್ಸುತ್ತೆ. ಇಷ್ಟ ಆಯಿತು.
ಅಣ್ಣ.
ಅಂದ್ರೆ ಎಲ್ಲ ಮಾಲ್ ಥರನೇ ಇದೂ ಐತೆ.
ಹ್ಮ್
ಏ ಇಲ್ಲ, ಅಲ್ಲಿ ಇಲ್ಲಿ ಅಂತಂದ್ ಕ್ವಶನ್ ಅಂದ್ರೆ ತುಂಬಾ ಏನ್ ಡಿಫರೆನ್ಸ್ ಇಲ್ಲ, ಸೇಮ್ ಐತೆ ಮಾಲ್ ಎಲ್ಲ ನೋಡೋ ಥರನೇ. ಸುಮ್ಮನೆ ಬೇರೆ ಮಾಲ್ ಕಸ್ ನೋಡ್ ಕಸಿಂಗ್ ಬಂದ್ರೆ ಈ ಮಾಲ್ ಸ್ವಲ್ಪ ಬೋರಿಂಗ್ ಅನ್ಸುತ್ತೆ. ಆದ್ರೆ ನೋಡೋ ಪ್ಲೇಸ್ ಸಿಕ್ಕಾಪಟ್ಟೆ ಇದಾವೆ ಇಲ್ಲೆಲ್ಲ.
ಏನ್ ಇಷ್ಟ ಆಯ್ತಣ್ಣ ಈ ಮಾಲ್ದಾಗ?
ಆ, ಅದೊಂದು ನೀನ್ ಹೇಳ್ದಲ್ಲ ಟಚ್ ಪ್ಯಾಡ್, ಅದೊಂದು ಕಸಿನ ಅದು ಚೆನ್ನಾಗೈತೆ.
ಹಾ ಹ್ಮ್
ಅದು ಬಿಟ್ರೆ ಅಲ್ಲಿ ಗೇಮಿಂಗ್ ಇವಾಗ ಹೋಗಿದ್ವಲ್ಲ ನಾವು, ಆ ಗೇಮಿಂಗ್ ಒಂದು ಸಖತ್ತಾಗೈತೆ. ಆ ಗೇಮಿಂಗ್ ಅಲ್ಲಿ ವೆರೈಟಿ ವೆರೈಟಿ ಇದಾವೆ. ಬೇರೆ ಇದು ಮಾಲ್ಗಳ ಕಂಪೇರ್ ಮಾಡಿದ್ರೆ ಇಲ್ಲಿ ಬೆಸ್ಟ್ ಐತೆ.
ಬೆಸ್ಟ್ ಅದಲ್ಲ ಅಣ್ಣ ಇಲ್ಲಿ.
ಹಾ, ಬೆಸ್ಟ್ ಗೇಮಿಂಗ್ ಅಲ್ಲಿ ಗೇಮಿಂಗ್.
ಯಾವ ಝೋನ್ ಇಷ್ಟ ಆಯ್ತಣ್ಣ ನಿಂಗೆ?
ನಂಗೆ ಗೇಮಿಂಗ್ ಇಷ್ಟ ಆಯ್ತಮ್ಮ.
ಹಾಂ, ಯಾವ್ದಣ್ಣ?
ನಂಗೆ ಗೇಮಿಂಗ್, ನಿಂಗೆ?
ಏ, ನನಗೂ ಗೇಮಿಂಗ್ ಇಷ್ಟ ಆಯ್ತಣ್ಣ. ಗೇಮಿಂಗ್ ಸಖತ್ತಾಗೈತಣ್ಣ.
ಹಾ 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 ಬಟ್ ಚೆನ್ನಾಗೈತೆ, ಚೆನ್ನಾಗೈತೆ, ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗೈತೆ.
ಹಾಂ, ಚೆನ್ನಾಗೈತಣ್ಣ.
ವೆರೈಟಿ ವೆರೈಟಿ ಐತೆ.
ಹ್ಞೂ.
ಅವು ಹೆಸರು ಒಂದು ಐತಲ್ಲ, ಹೆಸರು ಒಂದು ಫುಲ್ ಫನ್ನಿ ಆಗೈತೆ ಅದೊಂದು.
ಹಾಂ ಹಾಂ, ಫನ್ನಿ ಆಗದಣ್ಣ ಅದು.
ಅದು ಅದೊಂದು ಫನ್ನಿ ಹಾಕಿ ನಂಗೆ ಅನಿಸ್ತಾ ಇದೆ.
ಹ್ಞೂ
ಸ್ವಲ್ಪ ಚೆನ್ನಾಗಿ ಇಡ್ಬೋದಾಗಿತ್ತು, ಏನೋ ಯಾವುದೋ ಬೇರೆ ಜಾಪನೀಸು ಚೈನೀಸು ಅನ್ನೋ ತರ ಆ ತರ ಇಟ್ಟವ್ರೆ ಇಲ್ಲಿ.
ಹ್ಞೂ ಹ್ಞೂ.
ಎಲ್ಲ ಮಾಲಲ್ಲಿ ನಾವು ಅಷ್ಟು ಅಬ್ಸರ್ವ್ ಮಾಡಿರ್ಲಿಲ್ಲ ಈ ತರ ಈ ನೇಮು ಇಡ್ತಾರ ಅಂತಂದ್ ಕಸಿನ.
ಹಾಂ.
ಫಸ್ಟ್ ಟೈಮ್ ನಾವು ನೋಡಿದ್ವಿ, ಡಿಫರೆಂಟ್ ಅಂತಂದ್ ಕಸಿನ ಅನ್ಸಿರೋದು.
Why not two or why not five? What?
ಹಾ, ಸಾಕತ್ತಾಗೈತಲ್ಲ. ಒಂದ್ ಸೆಲ್ಫಿ, ಒಂದ್ ಸೆಲ್ಫಿ. ಯಾವಲ್ಲ ಚೆನ್ನಾಗಿ ಅನಿಸ್ತಾ ಇದೆ. ಹಾ,
ಇದು.